ನೋಡ
ಹೊನ್ನಾವರ ಬೋಟಿಂಗ್.
ಬೇಡ ಬಿಡಿ, ಬೇಡ.
ಏ ಲಕ್ಕಿ, ಎಲ್ಲ ನೀರ್ ಕುಡ್ದಾ?
ಏ ಲಕ್ಕಿ, ಹಾಕ್ಬಿಡಲಿ. ಇಲ್ಲಿ ನೋಡಿ, ಲಕ್ಕಿ ನೋಡಿ.
ನೀರಿನ ಬಾಟಲ್, ನೀರಿನ ಬಾಟಲ್ ಇನ್ನೊಂದ್ ಎರಡು.
ಹೊನ್ನಾವರ ಬೋಟಿಂಗ್ ಬಂದಿರೋದು.
ಎಟ್ಲು ಪಾರೆ చూಡೋಡು. ನೀನು ಬೆಳಗ್ಗೆ ಹೋಗಿದ್ವಲ್ಲ, ಯಾವ್ದದು ವಾಟರ್ ಫಾಲ್?
ಸಂಗೀತ, ನೀರಿನ ಬಾಟಲ್.
ಅಪ್ಪ ಬೇಡ ಅಂತ ಬಿಡು.
ಹಾ ಬಂಗಾರ, ತಿಂತೀನಿ ತಿಂತೀನಿ ಬಂಗಾರ.
ನೀರ್ ಬೇಕಮ್ಮ.
ತಗೋ, ಇಲ್ಲಿದೆ ಅನ್ಸ. ಬೇಕಾ? ಇಲ್ಲ ಮೀ ವಾಮಲ್ಲ, ಕೋಲ್ಡ್ ಇದು. ಒಂದೊಂದೇ ಎತ್ತಕ್ಕ ಈಸಿ ಆಗ್ತದ. ವಾರ್ಮ್ ಅಂತೆ. ಇಲ್ಲ, ರೌಂಡ್ ತಿರ್ಗಲಿ ಬಿಡು.
Super experience Honnavar boating. Back water ಅಲ್ವಾ? ಹ್ಮ್.
ಬ್ಯಾಕ್.
ನನ್ನದೇ.
ಏ, ಬಿಸಾಕ್ಬೇಡ, ಸುಮ್ಮನೆ ಕೂಡ್ಲಿ. ಪೇಪರ್ ಎಲ್ಲ ಇಲ್ಲೇ ಇರ್ಲಿ.
ఇప్పుడు మళ్ళీ దాని దానికంటాడు.
ಬಿದ್ರೆ ನೋಡಿ, ಚೆನ್ನಾಗಿಲ್ಲ ತಿನ್ಬೇಡ.
ಲಕ್ಕಿ, ಇಲ್ಲೇ ಇರ್ತೀಯ? ನಾವು ಹೋಗ್ತೀವಿ, ಬಾಯ್. ಇರ್ತೀಯಾ ಲಕ್ಕಿ? ಇಲ್ಲೇ ಇರ್ತೀಯಾ? ನಡಿ, ನಾವು ಹೋಗ್ತೀವಿ.
ಬಸವ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ.
ಅಲ್ಲ, ಇದು ಚ ಅಂತ ಕುರುಗಲೇ ಉಂಡದು.
ಮೂವ್ ಆಗೋಣ.
ಚೆನ್ನಾಗಿಲ್ಲ. ಅಲ್ಲಿ ಅಣ್ಣ ಹತ್ರ ತಿನ್ನು.
ಮೂವಿಂಗ್
ಆಯ್ತು ಬಿಡು, ಇರ್ಲಿ ಬಿಡು. ಬೇರೆ ಕೊಡಿಸ್ತೀವಿ. ಹಂಗ್ಯಾಕ್ ಮಾಡ್ತೀವಿ?
ಹೋಗ್ತಾ ಇದ್ದೀವಿ.
ಸಂಗೀತ.
ಏನ್ ಬಂಗಾರ?
ಹ್ಮ್
ಹ್ಮ್, ಇರ್ಲಿ ಬಂಗಾರ.
ಕಾಲು ಒರ್ಸ್, ಕೈ ಒರ್ಸ್ಕೊ. ಅಲ್ಲಿ ಹೋಗ್ಬೇಡ, ಇಲ್ಲಿ ಬಾಮ. ಬಿಳಿ ಏ ಲಡ್ಡು, ಯಾರು ಬೇಡ ಅಲ್ಲಿ. ಈಗ ಬೈತಾರ ನೋಡಿ, ಯಾರು ಬೇಡ ಅಲ್ಲಿ, ಹಿಡ್ಕೋರ್ನ.
ಒಂದ್ ನಿಮಿಷ ಅಮ್ಮ.
ಬಿಡಮ್ಮ.
ನೀನ್ ಅಲ್ಲಿ ನೋಡ, ಡಾಲ್ಫಿನ್ ಕಡಿತಾವ.
ಹ್ಮ್
ಕೋಲ್ಡ್ ಅಂದ್ರೆ
ಡಾಲ್ಫಿನ್ ಇಲ್ಲ, ನೀರು ಇಲ್ಲ.
ಸಂಗೀತ ಕೋಲ್ಡ್ ಕಾಲೇನೆ
ಎಲ್ಲೋ ಬಳ್ಳೆ.
ಇದು ಆಕ್ಚುಲಿ ವ್ಯೂ ಪಾಯಿಂಟ್ ಇದು.
ಹೊಟ್ಟೆ ತಂಗ.
ಇದು ನೋಡ್ರಿ ವ್ಯೂ ಪಾಯಿಂಟ್ ಇಲ್ಲಿ.
ಇದು ಸಮ್ಮರ್, ಇನ್ನ ಮಳೆ ಸೀಸನ್ ಬಂದ್ರೆ ಎಷ್ಟು ಮುಳುಗ್ತದೇನು ಸರ್? ಮಳೆ ಬಂತಂದ್ರೆ ಎಷ್ಟು ಇರುತ್ತೆ ಸರ್ ನೀರಿದು? ಅಂದ್ರೆ
ಹ್ಮ್ ಜಾಸ್ತಿ ಇರುತ್ತೆ ಅನ್ಸುತ್ತೆ.
ಯಾವಾಗ್ಲೂ ಇಷ್ಟೇ ನೀರು ಇರುತ್ತಲ್ಲ ಸರ್?
ಹ್ಮ್
ಫುಲ್ ಮಾಡಿದ್ದೀರಲ್ಲ ಬ್ಲ್ಯಾಕ್ ವಾಟರ್ ಕೆಟ್ಟ ನೀರು ಏಸಿದ್ದಾರೆ ಕಡ ಹಿಂದೆ ಡ್ಯಾಮ್ ಮೈಸೂರಲ್ಲಿ ಇಲ್ಲ, ಶ್ರೀರಂಗಪಟ್ಟಣ ಹಿಂದ್ಗಡೆ.
ಒನ್ ಅವರ್ ಬಂದಿದೀವಿ.
ಬಿಳಿಸಿ ಕೂಡು.
This is the view,
ಆಯ್ತು, ಆಯ್ತು ಅಂತ ಕೊಡು ಪಾಪ.
one hour view view point.
ಆಯ್ತಂದ್ರೆ ಆಯ್ತು
ಬಾಯ್ ಇದು ಇಂದ ತೆಕ್ಕೋದು.
हा घ्या की. हा हा उड्या कमी एका पेंडा काढून आणते एकदम मस्त म्हणून.
ಮಾಮ.
ಬೋಟ್ ಚೆನ್ನಾಗಿದೆ.
ನೀನ್ ಅಲ್ಲೇ ಕುಂತ್ಬಿಟ್ಟಿದ್ದಿಲ್ಲ.
YouTube live.
ನದಿ ಅಲ್ಲೇ
ಪೂರ್ಣ ಲೈನ್ ಐತಿ.
ये अभी कौन सा है?
ಬೋರಲ್ಲಿ ಪಿಲ್ಲಲ್ಲಿ ಇಕ್ಕತ್ತು ಪಿಲ್ಲಲ್ಲಿ ಉಂಟಾ ಕಾಣ್ತಾ
ನೋಡಿ ಅಲ್ಲಿ ಇದು ಏನು ಪ್ರೀ ವೆಡ್ಡಿಂಗ್ ಶೂಟ್
डेढ़ घंटा जाएगा.
ಹಾ,
ತುಂಬಾ ನಡೀತು. ಪ್ರೀ ವೆಡ್ಡಿಂಗ್ ಶೂಟ್ ಚೆನ್ನಾಗಿದೆ.
किती किती वाजले? अर्धा तास झाला आहे काय? आता फेरी मारतो, अर्धा तास होतोय.
ಅಲ್ಲಿ ಫೋಟೋ ಶೂಟ್ ನಡೆಯಕತ್ತದ ನೋಡು.
ಹ್ಮ್ pre wedding shoot
ಹ್ಮ್, ಅಲ್ಲಿ ನೋಡು ಅವ್ನ್ ಮಕ್ಕೊಂಡೇ ಬಿಟ್ಟಾನ ಬ್ರೈಡ್ ಪಾಪ.
हो, ढकलो काय?
ಇಬ್ರು ಮಕ್ಕೊಂಡ್ ಹೋಗ್ಬಿಟ್ಲ ಇತ್ತಿತ್ಲಾಗೆ ಕಣ್ಣು ಕೈ
pre wedding shoot.
ಏನ್?
ಚೆನ್ನಾಗಲ್ಲ ಅವ್ರು ಹೋಗು ಮೇಕಲ್ಲ ಅನೌನ್ಸ್ ಮಾಡಕ್ಕೆ ಊಟದ
ಪ್ರಕೃತಿ ಒಂಥರ ಹೀಲಿಂಗ್ ಪವರ್ ಇದೆ ಅನಿಸುತ್ತೆ. ಅಂದ್ರೆ ಏನಾದ್ರೂ ದುಃಖ ಇದ್ರೂ ಕೂಡ ಒಂದು ಹೀಲ್ ಮಾಡೋಷ್ಟು ಪವರ್ ಇರುತ್ತೆ ಪ್ರಕೃತಿಗೆ. It's a healing power.
ಏ ಯಾರದು
ಸ್ಪೀಡ್ ಆಗಿ ಹೋಗ್ತಾ ಇದೆ.
ಇಟ್ಕೋರಿ ಇವಾಗ ಆಯ್ತು.
ಗಾಳಿ ಬಂದ್ರೆ ನಮ್ಮ
ಇವಾಗ ಚೆನ್ನಾಗಾಯ್ತು ಆಯ್ತು, ನಾವು ಬರೋದು ಕಡಿಮೆ ಆಗುತ್ತ.
ನಿನ್ನದೇ ಒಂದು ರೌಂಡ್ ಆಯ್ತು,
ಹ್ಮ್, ಮಸ್ತ್ ಅದಲ್ಲ
ಈಗ ಹೋಗ್ತಾ ಇದೀವಿ ಅನ್ಸುತ್ತೆ ಬಹುಶಃ.
ಹಾ, ಮಸ್ತನಾ? ಹಾ, ಹೋಗೋಣ ಹೋಗೋಣ. ಹಾ ಹೋಗೋಣ.
ಕೋಕಂ.
ಬಾರೆ.
ಸುಮ್ಮನೆ ಗುಡೇಸ್.
ಏ ಲಕ್ಕಿಡ
ಮೆಲ್ಲಗ್ ಮೆಲ್ಲಗ ಬಾ ಈ ಕಡೆ ಬಾ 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 ಈ ಕಡೆ ಬಾ
ಬಾ ಬಾ ಬಾ ಬಾ ಬಾ ಬಾ ಬಾ ಬಾ. ಏ ಸುಧಾಕರ್ ಕೊಕ್ಕೋ ಮಿಲನ್.
ಓಕೆ, Cocomelon, Cocomelon ಚೆನ್ನಾಗಿದೆ.
ಹಾ ನೋಡಮ್ಮ, ನೋಡು. ಆಯ್ತಾಯ್ತು ಅಪ್ಪ. ಏ ನೀನ್ ಇಲ್ಲಿ ಬಾರೆ, ನೀ ಇಲ್ಲಿ ಬಾ, ಹಿಡ್ಕೋ ಇವ್ರನ್ನ, ಸಾಕ್ ಬಾ, ಬಿದ್ದು ಹೋಗ್ತೀವಿ.
ಹ್ಮ್ ಓಕೆ ಓಕೆ, ಒಂದೇ ನಿಮಿಷ ಬಾ ಬಂಗಾರ, ನನ್ನ ಹತ್ರ ಬಾ.
ಪಟ್ಕೊಳಲ್ಲ ಒಬ್ಬನೇ ಹಿಡ್ಕೋ ಬಾ, ನೀನ್ ಬೈ ಕಡೆ.
ನಮ್ಮ ಸಿದ್ಧಾರ್ಥ್, ಸಿದ್ಧಾರ್ಥ್ ಹಾ ಹೇಳು. ಹ್ಮ್ ಸಿದ್ಧಾರ್ಥ್.
ವಾವ್,
ಹ್ಮ್
ಹಾ
ಇನ್ನಪ್ಪ
ಹಿಡ್ಕೋ, ಕೈ ಹಿಡ್ಕೊ ಒಂದು.
ಹಾ ಏನ್ ಬಂಗಾರ, ಯಾವ ಊರಪ್ಪ ಬಂಗಾರ ಇದು?
ನೋಡಲ್ಲಿ ಕೊಕೊನಟ್ ಟ್ರೀ.
ಬನ್ನಿ ಓಟಿ
ಹ್ಮ್ ಯಾವ್ದಿದು?
ಫಾಸ್ಟ್ ಹೋಗ್ತಾ ಇದೀವಿ.
ಹಾ ಯಾವ್ದು ಹೇಳು
ಬಾಯ್.
ಬನ್ನಿ
ಚೋಟ?
ಲಡ್ಡು ಬಿಸ್ಕೆಟ್ ಬೇಡ.
ಇದು ಯಾವ ಊರಪ್ಪ ಚೋಟ ಇದು?
ಏ ಲಡ್ಡು.
ಚೋಟ ಯಾವ ಊರು ಹೇಳಪ್ಪ ಇದು?
ಹೊನ್ನಾವರ
ಹೊನ್ನಾವರ.
ಅಣ್ಣವಲ್ಲ
ಹ್ಮ್
ಬ್ಯಾಕ್ ವಾಟರ್ಸ್
ಅಣ್ಣವಲ್ಲ ಬ್ಯಾಕ್ವಾಟರ್
ಹೊನ್ನಾವರ ಬ್ಯಾಕ್ ವಾಟರ್.
ಶ್ರೀನಗರ ಏನಿತ್ತದ?
ಹ್ಮ್
ಯಾವ್ದು ನದಿ?
ಬಣ್ಣವಲ್ಲ
ಅಲ್ಲ, ಯಾವ ನದಿ?
ಹ್ಮ್
ಬಣ್ಣವಲ್ಲ
ಶ್ರೀನಗರ ಏನದ?
ಅಣ್ಣವಲ್ಲ
ಆನಾವರ ಅಲ್ಲ, ಹೊನ್ನಾವರ.
ಹೊನ್ನಾವರ ಇದು
ಹೊನ್ನಾವರ ಅಂದ್ರೆ greenery, greenery, full greenery, coconut tree, ಎಲ್ಲ ಟ್ರೀಸ್.
green, full green ಇದೆ ನೋಡಿ, ಎಷ್ಟು ಚೆನ್ನಾಗಿ ಇದೆ. ಕೋಕಮ್ ಅಂದ್ರೆ ಏನದು? ಎಷ್ಟು ಚೆನ್ನಾಗಿತ್ತಲ್ಲ, ಏನದು?
ಯಾವ್ದೋ ಫ್ರೂಟ್ ಇದೆ ಅದು,
ಫ್ರೂಟ್ ಜ್ಯೂಸಾ? ಇಲ್ಲಿ ನೋಡ್ರಿ, ಇದು ಬಂದಿರೋದು ಏನದು?
ಕೊಕೋದು.
ಕೊಕ್ಕರೆ. ಕೊಕ್ಕರೆ ಎಲ್ಲಿ ಕಾಣ್ತಾ ಇದೆ? ಕಾಣ್ತಾ ಇದೆಯಾ?
ಅಲ್ಲಿ ಅಲ್ಲಿ
ವಾವ್, ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ. ಕೊಕ್ಕರೆ ನೋಡ್ರಪ್ಪ ಮುದ್ದು.
ಯಾವ್ದಣ
ಕೊಕ್ಲೆ ಮುಳುಗೋದು ಮೊಸಳೆ ತಿಂದೋಗೈತಿ ಮೊಸಳೆನ.
ಹ್ಮ್ ನೋಡೋಣ. ಏಯ್ ಕುಟಿ ನೋಡಿಲಿ.
ಅಪ್ಪ ಒಂದು ಮೊಸಳೆ ಬಂದು ಹಿಂಗ್ ಕೊಕ್ಲೆ.
ಹಾ ಹೌದು ಬಂಗಾರ, ನೀನ್ ಇಲ್ಲಿ ಬಾ ಬಂಗಾರ, ನನ್ನ ಹತ್ರ ಬಾ.
ಅಪ್ಪ ಒಂದು
ಗಾಡಿ ಇಬ್ರು ಅಲ್ಲಿ ಬಿದ್ರ ಅವನು, ಆಮೇಲೆ ಯಾರು ಹಿಡಿಯಲ್ಲ ನಿಂಗೆ ಇಲ್ಲಿ,
ನೀರಲ್ಲಿ ಮೊಸಳೆ ಐತಲ್ಲ,
ಓಕೆ ಓಕೆ ಅಮ್ಮ,
ಇನ್ನ ಬೈತಾರ.
ತಿಂದೋಗೈತಿ ಒಂದ್ ಕೊಕ್ಲೆ.
ಆಯ್ತು. ಹೌದಾ? ಹ್ಮ್
ಅಷ್ಟೊಂದು ಎಷ್ಟು ಅಲ್ಲ ಅಲ್ಲ
ಎಷ್ಟು ಚೆನ್ನಾಗಿದೆ ನೋಡ್ ಕುಟಿ, ಒನ್ ಅವರ್ ಬ್ಯಾಕ್ ವಾಟರ್ದು.
ಅಲ್ಲ ಅಷ್ಟು ಮೊದ್ಲೇ ಕೊಕ್ಲೆನ ತಿಂಬಿಟ್ಟಿದ್, ಈಗ ಒಂದೇ ಮೊಸಳೆ ಐತೆ
ಹ್ಮ್ ಬೋಟಿಂಗ್ ಸಖತ್ತಾಗಿದೆ ಬೋಟಿಂಗ್.
ಹಿಂಗ. ಇಲ್ಲಿ ಒಳಗ್ ಬರ್ಲಿ, ಬೋಟ್ ಅಲ್ಲಿ ಒಳಗ್ ಹೋಗ್ಬೋದು.
ಹ್ಮ್ ಬೋಟಿಂಗ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಮುದ್ದು? ನೋಡಿ ಇವೆಲ್ಲ ಏನೇನು ಗಿಡಗಳೇನಾ?
ಅಪ್ಪ ಬೋಟ್ ಅಲ್ಲಿ
ಗಿಡಗಳ ಬಲ್ಲ ಇವು?
ಅಪ್ಪ ಗಿಡಗಳು
ಹ್ಮ್
ಸ್ವಲ್ಪ ಗಿಡ ಹಂಗ್ ಮುಳುಗೋಗ್ತು.
ಹೌದಾ? ಹಾ ಹಾ ಹಾ. ನಿನ್ ಇಲ್ಲಿ ಕೂಡ ಹೋಗು, ತೆಗಿತೀನಿ ನಿಂದು, ಹೋಗು.
ಸುಮ್ಮನೆ
ಏ ಕೂಡ್ಲ ಕೂಡ್ಲಿ, ಏನಾಯ್ತು? ಕುತ್ಕ ಕುತ್ಕ, ಟರ್ನ್ ಆಗ್ ಬಂಗಾರ.
ಈ ಕಟ್ಟರ್ನಾಗ
ಹ್ಮ್ ಲಡ್ಡು ಮಗ ಏನ್ ತಿನ್ನಕತ್ತಿ ಬಂಗಾರ?
ಫೋಟೋ ತೆಕ್ಕೊಡೆ, ಫೋಟೋ ತೆಕ್ಕೊಡು.
ಯೂಟ್ಯೂಬ್ ಲೈವ್ ಅಮ್ಮ ಇದು.
ಬೇಡ ನೀನು.
ಹ್ಮ್ ಬೇಡ ಅಲ್ಲ, ಇರ್ಲಿ ಯಾಕ. ಹ್ಮ್ ಯೂಟ್ಯೂಬ್ ಲೈವ್ ಹೋಗ್ತಾ ಇರೋದು, ನಿಮ್ದು ಯಾರ್ದು ತೋರಿಸ್ತಾ ಇಲ್ವಲ್ಲ. ಜಸ್ಟ್ ಮೀ ಸಿದ್ಧಾರ್ಥ್ ಸುಮೇತ್.
ಹಾ ಸರಿ ಸರಿ ಸರಿ, ಲಡ್ಡು ತೆಗೆದು, ಲಡ್ಡು ತೆಗೆದು. ಹಾ ಲಡ್ಡು ಸ್ಮೈಲ್.
ಇದು ವ್ಯೂ ಪಾಯಿಂಟ್ ಇಲ್ಲಿ ಕೂಡ ನೋಡಿ, this is the view point.
ಹಂಗೆ ಕಣ್ಣು ಮುಚ್ತಿ ಅಂತೆ.
ಅಲ್ಲೋಡಕ್ಕೆ ಹೆಂಗ್ ಪೋಸ್ ಕೊಟ್ರ ನೋಡು.
ಹ್ಮ್ ಆ ಥರ ವ್ಯೂ ಪಾಯಿಂಟ್ಸ್ ಇರ್ತವೆ ನೋಡಪ್ಪ. ಲಡ್ಡು ನೀನು.
ಏನಿ ಅಲ್ಲಿ ಕೊಡೋಗ್ ಲಡ್ಡು ಹತ್ರ ಇಬ್ರು ಒಂದು ಫೋಟೋ ತೆಗಿತೀನಿ.
ಹ್ಮ್ ಸುಮೇಧ್ ನೀನು ಹೋಗು. ಸುಮೇಧ್ ಕೂತ್ಕೋ. ಸುಮೇಧ್ ಅಲ್ಲಿ ಹೋಗು, ಹೋಗ್ ಬಂಗಾರ, ಹೋಗ್ಬೇಕಪ್ಪ ಬಂಗಾರ, ಮೆಲ್ಲಕ್ಕಾಗೈತಲ್ಲ ಹೋಗ್ರಿ.
ಸ್ಲೋ ಮಾಡೋಣ ಹೋಗು.
ಇದೇನು ಇವೆಲ್ಲ ಇವ ಇವ
ಮೇಡಮ್ ಈ ಕಡೆ ತಿರ್ಗ.
ಹ್ಮ್ ಹಾ ಇಲ್ಲ, ಲೈವ್ ಅಲ್ಲೇ ಇದೆ, ಲೈವ್ ಹೋಗ್ತಾ ಇದೆ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಹೋಗು.
ಯೂಟ್ಯೂಬ್ ಲೈವ್ ಕೊಟ್ಬಿಟ್ಟಿದ್ದೀನಿ, ಯೂಟ್ಯೂಬ್ ಲೈವ್.
ಇಲ್ಲ ಇಲ್ಲ, ಹೋ ಹಿಡ್ಕೊಂತ
ಇಲ್ಲ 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 ಇಲ್ಲ, ಇದೀವಿ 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 ಇದೀವಿ.
ಕೈ ಹಿಡ್ಕೊಂಡ ನಿಂತ.
ಹಾ ಇದು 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 ಏನಿದ ಇದು ಏನಾದ್ರು?
ಎಲೆಗಳು ಎಲೆಗಳು
ಅಲ್ಲ ಅಲ್ಲ, ಕಮಲ,
ಇದು ಲೋಟಸಾ?
ಇಲ್ಲ ಅದರ ಅಲ್ಲ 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 ಅಲ್ಲ,
ಲೋಟಸ್ ಅನ್ಸುತ್ತಲ್ಲ. ಅಲ್ಲ, ಲೋಟಸ್ಸೇ ಲೋಟಸ್ಸೇ ಇದು, ಲೋಟಸ್ ಕಾಣ್ತಾ ಇದೆ ಒಂದೊಂದು ಲೋಟಸ್ಸೇ ಇದು.
ಲೋಟಸ್ ಅಲ್ಲ, ಲೋಟಸ್ ಅಲ್ಲ, ಲೋಟಸ್ ಅಲ್ಲ.
ಅಲ್ಲಿ ನೋಡಿ, ಅಲ್ಲಿ ಇಲ್ವಾ ಕಮಲ? ನೋಡಿ ಅಲ್ಲಿ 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 ಕೆಳಗಡೆ ಬಿದ್ದಿದ್ದೇನು
ಎಲ್ಲಿ ಹೋಗಿ.
ಲೋಟಸ್ ಬಂಗಾರ. ವಾವ್, ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ವಿವೋ ನೋಡಿಲ್ಲಿ. Super, really super. ಇಲ್ಲಿ ತಕೊಳ್ರ ಯಾರಾದ್ರೂ ಬರ್ರಿ ತಕೊಳ್ಳೋರ ಆ ಜೋಡಿ.
ಅಲ್ಲ, ಎಲ್ಲರೂ ಒಂದ್ ಒಂದ್ ಸೈಡ್ ನೋಡ್ಬಿಡ್ರಿ, ಒಂದ್ ಎಲ್ಲಾರು ತೆಗ್ದ್ಬಿಡಿ ಈ ಕಡೆ.
ಹ್ಮ್
ಎಲ್ಲಾರು ನೋಡಕತ್ತಾರ. ಜರ್ಗು ಬಾ ಲಡ್ಡು ಚುಡು, ಅದ್ ಆಫ್ ಮಾಡು.
ಇಲ್ಲ ಇಲ್ಲ, ನಾನು ನಾನು ಯೂಟ್ಯೂಬ್ ಅಲ್ಲಿ ಇಟ್ಟಿದ್ದೀನಲ್ಲ, ಆಫ್ ಮಾಡಲ? ಆಯ್ತು ಬಿಡಿ.
ಬಾ ಚೋಟು, ಜಲ್ದಿ ಲಡ್ಡು ಬಾ.
ಓಕೆ ಬಾಯ್.
ಒಂದ್ ತೆಗಿ ಇವಾಗ ಸ್ಲೋ ಮಾಡೋಣ ಒಂದ್ ಎಲ್ಲಾರು ನಿಂತ್ಕೊಂಬಿಡಮ ಎಲ್ಲಾರು.
ಆಯ್ತಾಯ್ತು, ಒಂದೇ ನಿಮಿಷ. Okay bye.
Foni ಅಲ್ಲ, ನಾವ್ ಹಿಂಗ್ ತಿರ್ಗ್ತೀವಿ
ಕುಂತೆ ಕುಂತೆ.
Hmm
ಅಂದಿದ್ದು. ಹ್ಮ್ ಜಲ್ದಿ ತೆಗಿ ಲಡ್ಡು ಬಾ.
ಎಲ್ಲಿಗೆ?
hmm you want stop streaming?
ಕಳ್ಸು ಜಲ್ದಿ ಕೊಡೆ ಫೋನ್ ಕೊಡು.
Okay, ಒಂದು ನಿಮಿಷ ತಡಿಯಮ್ಮ.